ಆತ್ಮೀಯ ಪಾಲಕರೇ, ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಈ ಎರಡು ಸಾವಿರದ ಇಪ್ಪತ್ತಾರರ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ರಚನೆ ಮತ್ತು ಸಂಯೋಜನೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ವಿಷಯಗಳು ಎಷ್ಟು ಮತ್ತು ವಿಷಯವಾರು ಅಂಕಗಳು ಹೇಗೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ನಿಮ್ಮ ಮಗು ಐದನೆಯ ತರಗತಿಯಲ್ಲಿ ಓದುತ್ತಿದ್ದರೆ ಆರನೇ ತರಗತಿ ಪ್ರವೇಶಕ್ಕಾಗಿ ಇದು All India Sainik School Entrance Examination ಅಂದರೆ A I double S double E. ಈ ಪ್ರವೇಶ ಪರೀಕ್ಷೆಯು ಎನ್ ಟಿ ಎ ಇಂದ ಪ್ರತಿ ವರ್ಷ ಕಂಡಕ್ಟ್ ಮಾಡಲಾಗುತ್ತದೆ. ಆತ್ಮೀಯ ಪಾಲಕರೇ, ಇದು Vikas Navodaya ಸೈನಿಕ್ ಕ್ಲಾಸಸ್ ಆಗಿದ್ದು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗ್ರೂಪ್ ಅನ್ನು ತಂದಿರುತ್ತೇವೆ. ಇದರ ಲಿಂಕ್ ಅನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಯ ಪರೀಕ್ಷಾ ಮಾಧ್ಯಮವನ್ನು ನೋಡಿದರೆ ಅದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳು ಈ ಪ್ರವೇಶ ಪರೀಕ್ಷೆಯನ್ನು ಬರೆಯಲು ಅರ್ಹರಾಗಿರುತ್ತಾರೆ. ಮುಂದೆ ಪರೀಕ್ಷಾ ಸಮಯವನ್ನು ನೋಡಿದರೆ ಈ ಪ್ರವೇಶ ಪರೀಕ್ಷೆಯು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ನಡೆಯುತ್ತದೆ. ಮತ್ತು ಪರೀಕ್ಷಾ ಮಾದರಿಯನ್ನು ನೋಡಿದರೆ ಎಂ ಸಿ ಕ್ಯೂ ಫಾರ್ಮ್ಯಾಟ್ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಎಂದರ್ಥ. ಇದರ ಮಾಧ್ಯಮದ ಮುಖಾಂತರ ನಡೆಸಲಾಗುತ್ತದೆ. ಆತ್ಮೀಯ ಪಾಲಕರೇ, ಇಲ್ಲಿ ವಿಶೇಷವಾಗಿ ಗಮನವಿಡಿ, ಏನೆಂದರೆ ಅಂಕ ವಿಂಗಡಣೆಯಲ್ಲಿ ಯಾವುದೇ ನಕಾರಾತ್ಮಕ ಅಂಕಗಳು ಇರುವುದಿಲ್ಲ. ಅಂದರೆ no negative marks will be provided in this entrance examination. ಮುಂದೆ ನೋಡೋಣ. ಈ ಪ್ರವೇಶ ಪರೀಕ್ಷೆಯಲ್ಲಿ ಒಟ್ಟಾಗಿ ನಾಲ್ಕು ವಿಷಯಗಳು ಇರುತ್ತವೆ. ಒಂದನೆಯದ್ದಾಗಿ ಲ್ಯಾಂಗ್ವೇಜ್, ಇಪ್ಪತ್ತೈದು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಐವತ್ತು ಅಂಕಗಳು. ಎರಡನೆಯ ವಿಷಯ ಅದು ಮ್ಯಾಥಮೆಟಿಕ್ಸ್, ಇದು ಐವತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರು ಅಂಕ, ಒಟ್ಟಾರೆ ಒನ್ನೂರ ಐವತ್ತು ಅಂಕಗಳು. ಮೂರನೆಯದ್ದಾಗಿ ಇಂಟೆಲಿಜೆನ್ಸ್, ಇಪ್ಪತ್ತೈದು ಪ್ರಶ್ನೆ, ಎರಡು ಅಂಕ ಪ್ರತಿ ಪ್ರಶ್ನೆಗೆ, ಐವತ್ತು ಅಂಕಗಳು ಒಟ್ಟಾರೆ. ನಾಲ್ಕನೆಯದ್ದಾಗಿ ಜನರಲ್ ನಾಲೆಜ್, ಇಪ್ಪತ್ತೈದು ಪ್ರಶ್ನೆ, ಎರಡು ಅಂಕ ಪ್ರತಿ ಪ್ರಶ್ನೆಗೆ, ಐವತ್ತು ಅಂಕಗಳು. ಇಲ್ಲಿ ಒಟ್ಟಾರೆ ಒನ್ನೂರ ಇಪ್ಪತ್ತೈದು ಪ್ರಶ್ನೆಗಳು ಮತ್ತು ಮುನ್ನೂರು ಅಂಕಗಳಿಗೆ ನಡೆಯುವ ಈ ಪ್ರವೇಶ ಪರೀಕ್ಷೆ ಆಗಿರುತ್ತದೆ. ಈಗ ಈ ಪ್ರವೇಶ ಪರೀಕ್ಷೆಯ ವಿಧಾನವನ್ನು ನೋಡೋಣ. ಆರನೇ ತರಗತಿ ಪ್ರವೇಶಕ್ಕಾಗಿ ಆಪ್ಟಿಕಲ್ ಮಾರ್ಕ್ ರಿಕಗ್ನಿಷನ್ ಎಂದರೆ ಉತ್ತರ ಪತ್ರಿಕೆಗಳ ಮೇಲೆ ಪೇಪರ್ ಪೆನ್ಸಿಲ್ ಎಂದು ಅರ್ಥ. ಇದರ ಮುಖಾಂತರ ಪ್ರವೇಶ ಪರೀಕ್ಷೆ ಎನ್ ಟಿ ಎ ನಡೆಸಲಾಗುತ್ತದೆ. ಈ ಪ್ರವೇಶ ಪರೀಕ್ಷೆಯಲ್ಲಿ ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಿರುತ್ತಾರೆ. ಈ ನಾಲ್ಕು ಆಯ್ಕೆಗಳಲ್ಲಿ ವಿದ್ಯಾರ್ಥಿಯು ಒಂದು ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡಿ ಅದನ್ನು ವೃತ್ತದ ಮೇಲೆ ತುಂಬಬೇಕಾಗುತ್ತದೆ. ಇಲ್ಲಿ ಕಾಣಬಹುದು, ಇದರ ತರ ನೀವು ವೃತ್ತದ ಮೇಲೆ ಮಕ್ಕಳು ತುಂಬಬೇಕಾಗುತ್ತದೆ. ಈಗ ಆತ್ಮೀಯ ಪಾಲಕರೇ, ನಾವು ಮೇಘದೂತ್ ಸೈನಿಕ್ ಬ್ಯಾಚ್, ಇದು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು. ಇದು ಒಂದು ತಿಂಗಳ ಕ್ವಶನ್ ಪೇಪರ್ ಮತ್ತು ಮಾಡೆಲ್ ಪೇಪರ್ ಆನ್ಲೈನ್ ಕ್ಲಾಸಸ್ ಆಗಿದ್ದು, ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸೈನಿಕ್ ಶಾಲೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೇವಲ ಒಂದು ಸಾವಿರ ರೂಪಾಯಿಯಲ್ಲಿ ನಮ್ಮದೇ ಆದ ಆ್ಯಪಿನಲ್ಲಿ ಬಿಡಿಸಲಾಗುವುದು. ಅದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಮತ್ತು ಆತ್ಮೀಯ ಪಾಲಕರೇ, ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ, ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಾವು ವಸತಿ ಸಹಿತ ವರ್ಕ್ಶಾಪ್ ಅನ್ನು ತಂದಿರುತ್ತೇವೆ. ಈ ವಿಶೇಷ ಕಾರ್ಯಾಗಾರವು ಐದು ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಇರುತ್ತದೆ. ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ ಮತ್ತು ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್, ಅದು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. ಆನ್ಲೈನ್ ಕ್ಲಾಸಸ್ ಮತ್ತು ವಸತಿ ಸಹಿತ ಕಾರ್ಯಾಗಾರಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.